Silicon city ಬೆಂಗಳೂರಿನಲ್ಲಿ ದಿನ ಕಳೆದಂತೆ ವಾಹನಗಳ ಸಂಖ್ಯೆ ಹೆಚ್ಚಾಗಿದೆ. ಇಲ್ಲಿನ ಜನಸಂದಣಿಗೆ ತಕ್ಕಂತೆ ಮುಖ್ಯ ರಸ್ತೆಗಳು ಅಗಲೀಕರಣಗೊಂಡಿದ್ದು, ಅಭಿವೃದ್ಧಿಯ ಹೆಸರಿನಲ್ಲಿ ಪಾದಾಚಾರಿಗಳು ಓಡಾಡುವ ಫುಟ್ಪಾತ್ಗಳು ಮೂಲೆಗುಂಪಾಗಿವೆ. ಸರಿಯಾದ ನಿರ್ವಹಣೆ ಇಲ್ಲದೆ ಪಾದಾಚಾರಿಗಳು ಹೆಜ್ಜೆಗೊಂದು ಸಮಸ್ಯೆಯನ್ನು ಎದುರಿಸುವಂತಾಗಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ. ಫುಟ್ಪಾತ್ ಮೇಲೆ ಕಸ, ಪಾದಾಚಾರಿಗಳಿಗೆ ದಿನನಿತ್ಯ ಸಂಕಷ್ಟ. ಬೆಂಗಳೂರಿನ ಪ್ರತಿಷ್ಠಿತ ಏರಿಯಾಗಳಲ್ಲಿರುವ ಫುಟ್ಪಾತ್ಗಳು ದುಸ್ಥಿತಿಯನ್ನು ತಲುಪಿದ್ದು, ಅವುಗಳ ಪರಿಸ್ಥಿತಿ ಹೇಳತೀರದಂತಾಗಿದೆ. ಫುಟ್ಪಾತ್ ಮೇಲೆ ಅಲ್ಲಲ್ಲಿ ಕಸದ ರಾಶಿ ಕಂಡುಬರುತ್ತಿದ್ದು, ಪಾದಾಚಾರಿಗಳು ಮನೆಯಿಂದ ಹೊರಬರಲು ಕಷ್ಟಪಡುವಂತೆ ಆಗಿದೆ. ಫುಟ್ಪಾತ್ ಬದಿಗಳಲ್ಲಿ ನಿಂತ ಮಳೆ ನೀರು, ಅದರಲ್ಲಿ ಬಿದ್ದ ಕಸದಿಂದ ಇಕ್ಕೆಲಗಳಲ್ಲಿ ಕೊಳಚೆ ಪ್ರದೇಶದಂಥ ವಾತಾವರಣ ನಿರ್ಮಾಣಗೊಂಡಿದ್ದು, ಇದು ಜನಸಾಮಾನ್ಯರಿಗೆ ಓಡಾಡಲು ಹಿಂಸೆಯನ್ನು ಉಂಟು ಮಾಡುತ್ತಿದೆ ಮತ್ತು ಈ ಎಲ್ಲ ಸಮಸ್ಯೆಗಳನ್ನು ಸಹಿಸಿಕೊಂಡು ಜನರು ದಿನನಿತ್ಯ ಬದುಕುವಂತಾಗಿದೆ. ಕಳಚಿದ ನೆಲಹಾಸು, ಮೈ ಮರೆತರೆ ಅಪಾಯ ಫಿಕ್ಸು. ಸಾಮಾನ್ಯವಾಗಿ ಬೆಂಗಳೂರಿನಂತಹ ನಗರಗಳಲ್ಲಿ ಒಳಚರಂಡಿಯ ವ್ಯವಸ್ಥೆಯ ಮೇಲೆ ಪಾದಾಚಾರಿಗಳಿಗೆ ಓಡಾಡಲು ಫುಟ್ಪಾತ್ ನಿರ್ಮಿಸಲಾಗಿರುತ್ತದೆ. ಕೆಲವೊಂದು ಕಡೆ ಚರಂಡಿಯ ಮೇಲೆ ಇಟ್ಟಂತಹ ನೆಲಹಾಸು ಮತ್ತು ಕಲ್ಲು ಚಪ್ಪಡಿಗಳು ಮುರಿದು ಬಿದ್ದಿದ್ದು, ಜನ ಸ್ವಲ್ಪ ಮೈಮರೆತರೂ ತೊಂದರೆಗೆ ಸಿಲುಕುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೆಲವೊಂದು ಕಡೆ ಬೀದಿ ಬದಿಯ ಅಂಗಡಿ ಮಾಲೀಕರೇ ಅಂತಹ ಸ್ಥಳಗಳಲ್ಲಿ ಕಟ್ಟಿಗೆ ಮತ್ತು ಮರದ ಸಲಕರಣೆಗಳನ್ನು ಬಳಸಿ ತೆರೆದ ಚರಂಡಿಗಳನ್ನು ಕವರ್ ಮಾಡಿದಂತಹ ಮುನ್ನೆಚ್ಚರಿಕೆ ಕ್ರಮದ ದೃಶ್ಯಗಳು ಕಂಡುಬಂದವು. ಇನ್ನು ಬೆಂಗಳೂರಿನ ಜನ ಮಾಧ್ಯಮದ ಎದುರು ಮಾತನಾಡಿ ತಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳುತ್ತಾ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಮತ್ತು ಅಪಾರ್ಟ್ಮೆಂಟ್ಗಳಲ್ಲಿ ವಾಸಿಸುವ ಶ್ವಾನಪ್ರಿಯರಿಂದ ಹಾಗೂ ಫುಟ್ಪಾತ್ ಮೇಲೆ ನಿಲ್ಲುವ ಬೈಕ್ಗಳಿಂದ ಪಾದಾಚಾರಿಗಳಿಗೆ ಆಗುತ್ತಿರುವ ಸಮಸ್ಯೆ ಕುರಿತು ತಮ್ಮ ಬೇಸರವನ್ನು ಹೊರಹಾಕಿದರು.
ನಮ್ಗೆ ಇದೆಲ್ಲ ಕ್ಲೀನ್ ಮಾಡಲಿದ್ರೆ ನಮ್ಗೆ ಇಲ್ಲಿ ಇರೋಕ್ಕಾಗಲ್ಲ. ನಾವು ಬಾಡಿಗೆಗಿರೋರು, ಇವತ್ತಿರ್ತೀವಿ ನಾಳೆ ಹೋಗ್ತೀವಿ ಅನ್ನೋಕ್ಕಾಗಲ್ಲ. ಎಲ್ಲಿರ್ತೀವಿ ಅಲ್ಲಿ ಕ್ಲೀನಾಗಿ ಇಟ್ಕೋಬೇಕು. ಏರಿಯಾ ಕ್ಲೀನಾಗಿದ್ದರೆ ರೋಗ ರುಜಿನಗಳು ಬರಗಲ್ಲ, ಬರ ಬರ್ತಾ ಬರಲ್ಲ. ಇಲ್ಲಿ ಪಾರ್ಕೆಲ್ಲ ಇದೆ, ಜನ ಪಾರ್ಕಿಗಂತ ಏನಕ್ಕೆ ಬರ್ತಾರೆ? ಒಳ್ಳೆ ಗಾಳಿ ಸೇವಿಸೋದಕ್ಕೆ ಮಾತ್ರ ಬರ್ತಾರೆ ಪಾರ್ಕಿಗೆ, ಅಲ್ವಾ? ಈ ಥರ ಗಲೀಜಿದ್ರೆ ಯಾರು ಬರ್ತಾರೆ? ಇಲ್ಲದೆಲ್ಲ ರೋಗಗಳೆಲ್ಲ ಬರುತ್ತೆ. ಕಸ ಒಂದು ಥರದ ಕಸ ಅಲ್ಲ, ಕೊಳೆತದ್ದು ಸತ್ತದ್ದು ಎಲ್ಲನೂ ತಂದು ಹಾಕ್ತಾ ಇದ್ದಾರೆ.
ಸೊ ಸ್ವಚ್ಛ ಭಾರತ ಅಭಿಯಾನ ಅವಾಗಲೇ ಮಾಡಿದ್ರು. ಸೊ ಆದರೂ ಸ್ವಚ್ಛ ಭಾರತ ಅಭಿಯಾನದಿಂದ ಅಷ್ಟು ಅಷ್ಟು ದುಡ್ಡು ಬಜೆಟು, ಅಷ್ಟು ಅಂದಾಜು ಅಮೌಂಟು ಅಂತ ಅಂದ್ಬಿಟ್ಟು ಹಿಂಗೆಲ್ಲ ಇದು ಮಾಡಿದ್ರಲ್ಲ. ಸೊ ಆದರೂ ಕೂಡ ಈ ಥರ ಸ್ವಚ್ಛ ಇದಾಗಿಲ್ಲ, ಈ ರೋಡ್ ಸರಿಯಿಲ್ಲ, ಇದು ಫುಟ್ಪಾತ್ಗಳು ಸರಿಯಿಲ್ಲ ಅಂತ ಅನ್ನೋದ್ರಿಂದ ಕಾರಣ ಅಂತಂದರೆ ಸರ್ಕಾರ ಏನು ಕೆಲಸ ಮಾಡ್ತಿದೆ?
ಈಗ ಎಲ್ಲನೂ ಸರ್ಕಾರಕ್ಕೂ ವಹಿಸೋಕ್ಕಾಗಲ್ಲ, ಎಲ್ಲನೂ ಸಾರ್ವಜನಿಕರಿಗೂ ವಹಿಸೋಕ್ಕಾಗಲ್ಲ. ಎರಡರದ್ದು ಎಲ್ಲಿ ಕೆಲಸ ಐತೆ. ಒಂದು ಕೈಲಿ ಹೊಡೆದ್ರೆ ಏಟು, ಎರಡು ಕೈ ಚಪ್ಪಿದ್ರೆ ಚಪ್ಪಾಳೆ. ಸೊ ಅದೇ ಥರ ಈ ಫುಟ್ಪಾತು ಕೂಡ ಕ್ಲೀನ್ ಆಗಬೇಕು ಅಂತಂದರೆ ನಾವು ಎರಡು ಇಬ್ಬರು ಕೂಡ ಕೈ ಜೋಡಿಸ್ಬೇಕಾಗುತ್ತೆ ಸರ್.
ಕನಕಪುರ ರೋಡಲ್ಲಿ ಹತ್ತಾರು ಸಮಸ್ಯೆಗಳಿದೆ, ಪಾದಚಾರಿಗಳಿಗಿರ್ಬೋದು ಅಥವಾ ಸಾರ್ವಜನಿಕರಿಗಿರ್ಬೋದು. ಮೊದಲನೇ ವಿಷಯ ಏನಂದರೆ, ಪಾದಚಾರಿಗಳಿಗೆ ಮಾಡಿರೋಂಥ ಈ ರೋಡ್ ಇದೇನಿದೆ, ಫುಟ್ಪಾತ್ ಏನಿದೆ, ಈ ಫುಟ್ಪಾತು ಕಂಪ್ಲೀಟೇ ಇಲ್ಲ. ಕೆಲವು ಕಡೆ ಫುಟ್ಪಾತ್ಗಳಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಕೊಂಡಿರೋದಿರ್ಬೋದು, ಎರಡನೇದು ಕಸಗಳನ್ನ ಹಾಕಿರೋದಿರ್ಬೋದು, ಸಂಜೆ ಮೇಲೆ ಈಗ ಗಾಡಿಗಳನ್ನ ಹಾಕ್ಕೊಂಡು ವ್ಯಾಪಾರ ಮಾಡ್ತಾರಲ್ಲ, ಆ ವ್ಯಾಪಾರ ಮಾಡೋದ್ರಿಂದನೂ ಸಮಸ್ಯೆ ಆಗ್ತಿದೆ. ನೀವು ಈ ರೋಡಲ್ಲಿ ಇಲ್ಲಿಂದ ಕೋಣನಕುಂಟೆ ಕ್ರಾಸ್ ತನಕ ಹೋದರೆ ಒಂದು ಅರ್ಧ ಕಿಲೋಮೀಟ್ರ್, ಒಂದು ಕಿಲೋಮೀಟ್ರ್ ಆದರೂ ನಿಮಗೆ ಬ್ಲಾಕ್ ಇದೆ. ಅಂದರೆ ಕಾರು ಬೈಕಲ್ಲಿ ಓಡಾಡೋರಿಗೆ ಯಾವುದೇ ರೀತಿ ತೊಂದರೆ ಇಲ್ಲ, ಆದರೆ ನೀವು ಬ ನಡ್ಕೊಂಡು ಓಡೋರಿಗೆ ಸಮಸ್ಯೆಯನ್ನು ಯಾರೂ ಕೇಳೋರೇ ಇಲ್ಲ. ಇಲ್ಲಿ ಮಳೆಗೆ ಬಂದರೆ ಡ್ರೈನೇಜ್ ಸಿಸ್ಟಮ್ ಸರಿ ಇಲ್ಲ, ಅದರೆಲ್ಲ ಫುಲ್ ಬ್ಲಾಕ್ ಆಗಿ ಅಲ್ಲಿಂದ ಇಲ್ಲಿ ತನಕ ಫುಲ್ ನೀರು ನಿಂತ್ಕೊಳ್ಳುತ್ತೆ. ಎರಡು. ಮೂರನೇದು, ಈ ರೋಡಲ್ಲಿ ಜೆ ಪಿ ನಗರ್ ಸಿಗ್ನಲ್ ಇದೆಯಲ್ಲ, ಸಾರಕ್ಕಿ ಸಿಗ್ನಲ್ಲು, ಆ ಸಿಗ್ನಲಲ್ಲಿ ಪಾದಚಾರಿಗಳಿಗೆ ಯಾವುದೇ ರೀತಿಯಾದಂಥ ಪ್ರಿಫರೆನ್ಸ್ ಇಲ್ಲ. ಅಂದರೆ ಅವ್ರು ದಾಟೋದಕ್ಕಿರ್ಬೋದು, ಆ ಕಡೆಯಿಂದ ಈ ಕಡೆದಕ್ಕೆ ಒಂದು ಸ್ಕೈ ವಾಕ್ ಇಲ್ಲ. ಈ ಜಂಕ್ಷನ್ ನೋಡ್ಬೋದು ನೀವು, ಬೆಂಗಳೂರಲ್ಲೇ ಆಲ್ಮೋಸ್ಟ್ ಒಂದು ಒಂದು ಟಾಪ್ ಫೈವ್ ಜಂಕ್ಷನ್ ಅಂತ ತೊಗೊಂಡ್ರೆ ಇದು ಒಂದು ಸಿಗ್ನಲ್ ಜಂಕ್ಷನ್ನು. ಸೊ ಪಾದಚಾರಿಗಳಿಗೆ ಕೇರೆ ಮಾಡಲ್ಲ ಅಲ್ಲಿ ಪೊಲೀಸ್ನವ್ರಿಗೂ ಅಷ್ಟೇ. ನಾವು ಒಂದು ಹತ್ತು ಸಲ ಇನ್ಫಾರ್ಮ್ ಮಾಡಿದ್ದೀವಿ ಅವ್ರಿಗೆ, ಪ ಅವ್ರಿಗೆ ಸಿಗ್ನಲ್ನ ಬ್ಲಾಕ್ ಮಾಡಿ, ಸಿಗ್ನಲ್ನ ಪಾದಚಾರಿಗಳು ದಾಟಾಡೋದಕ್ಕೆ ಮಾಡಿಕೊಡಿ, ಸ್ಕೈ ವ್ಯವಸ್ಥೆ ಮಾಡಿಕೊಡಿ ಅಂತ. ಯಾರೂ ಸಮಸ್ಯೆ ತಕ್ಕ ಪ ತಲೆನೂ ಕೆಡಿಸ್ಕೊಂಡಿಲ್ಲ. ಅಂದರೆ ಸಾರ್ವಜನಿಕರಿಗೆ ಯಾವುದೇ ರೀತಿ ಬೆಲೆ ಇಲ್ಲ, ಅದಂತೂ ಖಂಡಿತ ಹೇಳ್ತೀನಿ. ಬೈಕು ಕಾರಲ್ಲಿ ಓಡಾಡೋರು, ಮೆಟ್ರೋಲ್ ಓಡಾಡೋರು ಆರಾಮಾಗಿ ಓಡಾಡ್ತಾರೆ. ಇಲ್ಲಿ ವಯಸ್ಸಾದವರು, ಏಜ್ ಇರೋರು ಯಾರು ಏನು ಓಡಾಡಿದ್ರು ತಲೆ ಕೆಡಿಸ್ಕೊಳ್ಳ.
ಬೀದಿ ಬದಿ ವ್ಯಾಪಾರ, ಸುಗಮ ಸಂಚಾರಕ್ಕೆ ಸಮಸ್ಯೆ ಅಪಾರ. ಬೆಂಗಳೂರಿನಲ್ಲಿ ವ್ಯಾಪಾರ ಮತ್ತು ಮಾರುಕಟ್ಟೆ ಪ್ರದೇಶಗಳಲ್ಲಿ ವ್ಯಾಪಾರಸ್ಥರು, ಹೋಟೆಲ್ ಮಾಲೀಕರು ಫುಟ್ಪಾತ್ ಮೇಲೆ ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ಹಾಕಿಕೊಂಡು ದಿನನಿತ್ಯ ವ್ಯಾಪಾರ ವಹಿವಾಟುಗಳನ್ನು ಮಾಡುತ್ತಾ ಫುಟ್ಪಾತ್ಗಳನ್ನು ಅತಿಕ್ರಮಣ ಮಾಡಿಕೊಂಡಂತಹ ದೃಶ್ಯಗಳು ಸಾಮಾನ್ಯವೆಂಬಂತೆ ಕಂಡುಬರುತ್ತಿವೆ. ಇದಷ್ಟೇ ಅಲ್ಲದೆ ಸಿಗ್ನಲ್ಸ್ಗಳಲ್ಲಿ ಜನ ರಸ್ತೆಯನ್ನು ದಾಟುವ ಸ್ಥಳಗಳಲ್ಲೂ ವಾಹನ ಸವಾರರು ಸಿಗ್ನಲ್ ಬಿಡುವವರೆಗೂ ಪಾದಾಚಾರಿಗಳಿಗೆ ಅಡ್ಡಲಾಗಿ ತಮ್ಮ ವಾಹನಗಳನ್ನು ನಿಲ್ಲಿಸುವಂತಹ ದೃಶ್ಯಗಳು ಕಂಡುಬಂದಿತು. ಇನ್ನು ಇದರ ಬಗ್ಗೆ ಸರ್ಕಾರ ಕಾನೂನು ಕ್ರಮಗಳನ್ನು ತೆಗೆದುಕೊಳ್ಳುತ್ತದೆ ಎಂದು ಹೇಳುತ್ತಾದರೂ ವಾಸ್ತವದಲ್ಲಿ ಯಾವುದೇ ಕ್ರಮಗಳು ಜಾರಿಯಲ್ಲಿ ಇಲ್ಲ ಎಂಬುದಕ್ಕೆ ಬೆಂಗಳೂರಿನ ಹಲವಾರು ಪ್ರದೇಶಗಳು ಕೈಗನ್ನಡಿಯಂತಿವೆ. ಇನ್ನಾದರೂ ಸರ್ಕಾರ ಮತ್ತು ಸಂಬಂಧಪಟ್ಟ ಬಿಬಿಎಂಪಿ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಜನರ ಸಮಸ್ಯೆಗೆ ಸ್ಪಂದಿಸುತ್ತಾರಾ ಎನ್ನುವುದನ್ನು ಕಾದು ನೋಡಬೇಕಾಗಿದೆ. Swapnil Vaswade, Alma News twenty four, Bengaluru.